ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. ಬಹಳ ಜನ ಮದುವೆಯಾಗಿ ಎಷ್ಟೋ ವರ್ಷಗಳಾಗಿರುತ್ತೆ, ಆದರೂ ನಮ್ಮ ಅತ್ತೆ ಮನೆ, ನಮ್ಮ ಗಂಡನ ಮನೆ ಹೀಗೆ ಹೇಳ್ತಾರೆ ಹೊರತು ಇದು ನಮ್ಮನೆ ಅಂತ ಹೇಳೋದಿಲ್ಲ. ಯಾಕೆ ಹೀಗೆ? ಇನ್ನೂ ಅವರು ಆ ಮನೆಯನ್ನ ತನ್ನ ಮನೆ ಅಂತ ಸ್ವೀಕರಿಸಿಯೇ ಇಲ್ಲ ಎನ್ನುವ ಹಾಗೆ ವರ್ತಿಸ್ತಿರ್ತಾರೆ. ಕೇವಲ ವರ್ತಿಸೋದೊಂದೇ ಇಲ್ಲ, ಹಾಗೆ ಭಾವಿಸಿರ್ತಾರೆ. ಹಾಗೆ ಭಾವಿಸಿರೋದ್ರಿಂದಲೇ ಅವರ ವರ್ತನೆಗಳು ಹಾಗೆ ಇರುತ್ತೆ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವಂಥ ಒಂದು ಅಂಕಣ ಇದೆ. ಈಗಾಗಲೇ ನಿಮ್ಗೆಲ್ರಿಗೂ ಅದು ಪರಿಚಿತವೂ ಆಗೋಗಿದೆ. ಆ ಆಪ್ತ ಮಾತು ಅಂಕಣದಲ್ಲಿ ಮದುವೆಯಾದಂತಹ ಒಬ್ಬ ಮಹಿಳೆ ತನಗೆ ಅತ್ತೆ ಮನೆಯಲ್ಲಿ ಆಗ್ತಾ ಇರುವಂತಹ ಹಿಂಸೆಯನ್ನು ಹೇಳ್ಕೊಂಡಿದ್ದಾಳೆ. ಆ ಹಿಂಸೆ ಯಾವ ಥರದ್ದು, ಅದಕ್ಕೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಯಾವುದು, ಅದನ್ನೇ ಈಗ ನೋಡೋಣ. ಪ್ರಶ್ನೆ ಹೀಗಿದೆ: ನನಗೆ ಮದುವೆಯಾಗಿ 16 ವರ್ಷಗಳು ಆದವು. ನಮ್ಮ ಅತ್ತೆ ಮನೆಯವರು ಇನ್ನೂ ನನ್ನನ್ನು ಅವರ ಮನೆಯವಳು ಎಂದೇ ಸ್ವೀಕರಿಸಲಿಲ್ಲ. ಏನೇ ಮಾಡುವುದಾದರೂ ನನ್ನನ್ನು ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ನಾವು ಇರುವುದು ಬೇರೆ ಊರಿನಲ್ಲಿ, ನಮ್ಮ ಅತ್ತೆ ಮಾವ ಇರುವುದು ಇನ್ನೊಂದು ಊರಿನಲ್ಲಿ. ಆದರೂ ಅವರು ಇಲ್ಲಿಗೆ ಬಂದಾಗ ಅಥವಾ ನಾವು ಅಲ್ಲಿಗೆ ಹೋದಾಗ ನನಗೆ ಅವರು ವರ್ತಿಸುವ ರೀತಿ ಬಹಳ ಹಿಂಸೆ ಆಗುತ್ತದೆ. ಫೋನಲ್ಲಿ ಕೂಡ ಅವರೆಂದೂ ನನ್ನ ಜೊತೆ ಸಹಜವಾಗಿ ಮಾತನಾಡಿದ್ದೇ ಇಲ್ಲ. ಅವರ ನೆಂಟರುಗಳ ಜೊತೆಯಲ್ಲಿ ನನ್ನನ್ನು ಹೋಲಿಸುವುದು, ಅವರ ನಿರೀಕ್ಷೆಯ ಹಾಗೆ ನಾನಿಲ್ಲ ಎನ್ನುವ ಕೊಂಕು ಮಾತನಾಡುವುದು ಇವೆಲ್ಲ ಆಗುತ್ತಿರುತ್ತದೆ. ಇವರು ಹೀಗೇಕೆ ಮಾಡುತ್ತಾರೆ? ಇಷ್ಟಕ್ಕೂ ನನ್ನ ಅತ್ತೆ ಸರ್ಕಾರಿ ಕೆಲಸದಲ್ಲಿ ಇದ್ದು ಈಗ ನಿವೃತ್ತಿ ಹೊಂದಿದವರು. ಅವರಿಗೆ ಬೇಕಾದಷ್ಟು ಜೀವನಾನುಭವ ಇದೆ. ನಾನು ಎಷ್ಟು ಎಂದು ನನ್ನನ್ನು ಪ್ರೂವ್ ಮಾಡುತ್ತಲೇ ಇರಬೇಕು? ನಮ್ಮ ಅತ್ತೆ ಮನೆಯವರ ಇಂತಹ ನಡವಳಿಕೆಯಿಂದ ನನ್ನ ಮತ್ತು ನನ್ನ ಪತಿಯ ನಡುವೆಯೂ ಎಷ್ಟೋ ಮನಸ್ತಾಪಗಳು ಆಗುತ್ತವೆ. ನಾನು ಉದ್ಯೋಗದಲ್ಲಿ ಇದ್ದೇನೆ, ಇಬ್ಬರು ಮಕ್ಕಳಿದ್ದಾರೆ. ಮನೆ, ಉದ್ಯೋಗ, ಮಕ್ಕಳು ಎಂದೆಲ್ಲ ನಿಭಾಯಿಸುತ್ತೇನೆ. ನನಗೆ ನಾನು ಎಲ್ಲ ರೀತಿಯಲ್ಲಿಯೂ ಸರಿಯಾಗಿಯೇ ಇದ್ದೇನೆ ಎನ್ನಿಸಿದೆ. ಆದರೆ ನನ್ನ ಅತ್ತೆಯವರ ಇಂತಹ ವರ್ತನೆಯಿಂದ ತುಂಬ ಬೇಸರ ಆಗುತ್ತದೆ. ಎಷ್ಟೋ ಸಲ ಹೇಗೋ ಹೊಂದಿಕೊಂಡು ಹೋದರೂ ಅವರು ಕೇವಲ ತಪ್ಪು ಹುಡುಕುವಾಗ ಮನಸ್ಸಿಗೆ ತುಂಬ ಕಿರಿಕಿರಿ ಆಗುತ್ತದೆ. ನಮ್ಮ ಮನೆಯಲ್ಲಿ ಎರಡು ಗುಂಪುಗಳಾಗಿವೆ. ನಾನು, ನನ್ನ ಮಕ್ಕಳು ಹಾಗೂ ನನ್ನ ಅತ್ತೆ ಮನೆಯವರು. ಹೀಗೆ ಹಿರಿಯರೇ ಇದ್ದು ಮನೆಯಲ್ಲಿ ಇಷ್ಟು ಅಶಾಂತಿಯನ್ನು ನಿರ್ಮಿಸಿದರೆ ಹೇಗೆ? ಅವರಿಗೆ ಇದನ್ನೆಲ್ಲ ಅರ್ಥ ಮಾಡಿಸುವವರು ಯಾರು? ನಾನು ಹೇಗಿರಬೇಕು? ದಯವಿಟ್ಟು ತಿಳಿಸಿ. ಬಹುಶಃ ಇಂತಹ ಒಂದು ಪ್ರಶ್ನೆ, ಇಂತಹ ಒಂದು ಚಾಲೆಂಜನ್ನು ಬಹುತೇಕ ಮಹಿಳೆಯರು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅತ್ತೆ ಮನೆ ಅಂದ ತಕ್ಷಣ ಅವರ ಒಳಗೆ ಒಂದು ಅಹಿತಕರವಾದ ಭಾವನೆಯೊಂದು ಮೂಡಿ ಹೋಗುತ್ತೆ. ಇಲ್ಲಿ ಸೊಸೆಗೆ ಏನು ಆಗ್ತಾ ಇದೆಯಲ್ಲ ಅದು ಎಲ್ಲವನ್ನು ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾಳೆ. ಇದು ಬಹುತೇಕ ಸೊಸೆಯರು ಅನುಭವಿಸ್ತಾ ಇರುವಂತಹ ಸವಾಲುಗಳಾಗಿರಬಹುದು. ಹಾಗಾದರೆ ಇದಕ್ಕೆ ಪರಿಹಾರ ಏನು, ಏನು ಮಾಡಬೇಕು? ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಿದಂತಹ ಉತ್ತರವನ್ನು ಕೂಡ ನಾನು ಓದಿ ಹೇಳ್ತೀನಿ. ಅತ್ತೆ ಸೊಸೆ ಸಂಬಂಧವೇ ವಿಚಿತ್ರ ನೆಲೆಗಟ್ಟನ್ನು ಹೊಂದಿರುವಂಥದ್ದು. ಇದನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಸೋಷಿಯಾಲಜಿ ಮತ್ತು ಸ್ವಲ್ಪ ಸೈಕಾಲಜಿಯ ತಿಳುವಳಿಕೆ ಅಗತ್ಯ. ನಾವು ಯೋಚಿಸುವ, ಜನರನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ನಮ್ಮ ಭಾವನೆಗಳನ್ನು ಅಭಿವ್ಯಕ್ತಿಸುವ ಕ್ರಿಯೆಗಳಿಗೆ ಬುನಾದಿಯಾಗಿ ನಮ್ಮ ಮೂಲ ತಿಳುವಳಿಕೆ ಮತ್ತು ಅದರ ಆಧಾರದ ಮೇಲೆ ನಮ್ಮ ನಡವಳಿಕೆ ಇರುತ್ತದೆ. ಇದನ್ನು ಕಾಗ್ನಿಟಿವ್ ಬಿಹೇವಿಯರ್ ಎನ್ನುತ್ತಾರೆ. ಈ ತಿಳುವಳಿಕೆ ಎರಡು ಮುಖಗಳನ್ನು ಹೊಂದಿರುತ್ತದೆ. ಒಂದು ಪ್ರಾಚೀನ ಓಲ್ಡ್ ಸ್ಕೂಲ್ ಆಫ್ ಥಾಟ್, ಮತ್ತೊಂದು ಆಧುನಿಕ ನ್ಯೂ ಸ್ಕೂಲ್ ಆಫ್ ಥಾಟ್. ಈ ಪ್ರಾಚೀನದಲ್ಲಿ ಸಂಪ್ರದಾಯ, ನಂಬಿಕೆಗಳು, ಹಿರಿಯರು ಅನುಸರಿಸಿದ ಮಾದರಿಗಳು ಎಲ್ಲವೂ ಇರುತ್ತದೆ. ಆಧುನಿಕದಲ್ಲಿ ನ್ಯೂ ಸ್ಕೂಲ್ ಆಫ್ ಥಾಟ್ ಕಾಲಕಾಲಕ್ಕೆ ಬದಲಾಗುತ್ತಿರುವ ನಂಬಿಕೆ ಮತ್ತು ವೈಜ್ಞಾನಿಕ ತಿಳುವಳಿಕೆಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಮನುಷ್ಯರು ನೋಡಲು ವಿದ್ಯಾಭ್ಯಾಸದಿಂದ, ಆಧುನಿಕ ವೇಷಭೂಷಣಗಳಿಂದ ಆಧುನಿಕರಂತೆ ಕಂಡರೂ ಅವರ ಚಿಂತನ ಕ್ರಮದಲ್ಲಿ ಪ್ರಾಚೀನ ತಿಳುವಳಿಕೆಯ ಪಾತ್ರವೇ ಹೆಚ್ಚಾಗಿರುವ ಸಾಧ್ಯತೆ ಇದು. ಇದು ಅಂತಹ ಅಪರಾಧವೇನಲ್ಲ. ಮನುಷ್ಯನಿಗೆ ಬದುಕಲು ನಂಬಿಕೆ ಬೇಕು ಅಷ್ಟೆ. ಈ ಜ್ಞಾನದ ಆಧಾರದ ಮೇಲೆ ಅತ್ತೆ ಸೊಸೆಯ ಸಂಬಂಧಗಳನ್ನು ಗಮನಿಸಿ. ಪ್ರಾಚೀನ ತಿಳುವಳಿಕೆಯನ್ನು ಗಮನಿಸೋಣ. ಅತ್ತೆಯಾದವರು ಸೊಸೆ ತಗ್ಗಿ ಬಗ್ಗಿ ನಡೆಯಬೇಕು, ಏಕೆಂದರೆ ನಾನು ಈ ಮನೆಯ ಯಜಮಾನಿ, ನನ್ನ ಮಗನ ಮತ್ತು ಮೊಮ್ಮಕ್ಕಳ ಕ್ಷೇಮವನ್ನು ನನಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸೊಸೆಗೆ ಬರುವುದಿಲ್ಲ ಇತ್ಯಾದಿ ಅನಿಸಿಕೆಯ ಮೇಲೆ ಸೊಸೆಯ ಜೊತೆಯಲ್ಲಿ ವ್ಯವಹಾರ ಮಾಡಲು ತೊಡಗುತ್ತಾರೆ. ಸೊಸೆಯಾದವಳಿಗೂ ಪ್ರಾಚೀನ ನಂಬಿಕೆಯೇ ಇದ್ದರೆ ಈ ಅತ್ತೆಗೆ ನನ್ನನ್ನು ಕಂಡರೆ ಆಗುವುದಿಲ್ಲ, ಅತ್ತೆ ಎನ್ನುವುದೇ ಅಪಶಬ್ದ, ಇವರು ನನ್ನಲ್ಲಿ ಸದಾ ತಪ್ಪು ಹುಡುಕುತ್ತಾರೆ, ನನ್ನ ಗಂಡನನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಂಡಿದ್ದಾರೆ, ಈ ಮಗ ಅಮ್ಮನ ತಾಳಕ್ಕೆ ಕುಣಿಯುತ್ತಾರೆ, ಒಟ್ಟಿನಲ್ಲಿ ನನ್ನ ಬದುಕನ್ನು ಇವರಿಬ್ಬರು ನರಕ ಮಾಡಿದ್ದಾರೆ, ಇವರನ್ನು ಮೆಚ್ಚಿಸಲು ದೇವರಿಂದಲೂ ಸಾಧ್ಯವಿಲ್ಲ. ಈ ಚಿಂತನೆಯ ಮೇಲೆ ತಮ್ಮ ಅತ್ತೆಯ ಸಂಬಂಧ ಮುಂದುವರಿಸಲು ಪ್ರಯತ್ನಿಸುತ್ತಾರೆ. ಇಲ್ಲಿ ಇಬ್ಬರೂ ಮಾನಸಿಕವಾಗಿ ನರಳುತ್ತಾರೆ. ಇನ್ನು ಸೈಕಾಲಜಿ ಎನ್ನುವ ಜ್ಞಾನದ ಬೆಳಕಿನಲ್ಲಿ ಅತ್ತೆ ಸೊಸೆಯ ಸಂಬಂಧವನ್ನು ಗಮನಿಸೋಣ. ಗಂಡು ಮಕ್ಕಳಿಗೆ ತಾಯಿಯು, ಹೆಣ್ಣು ಮಕ್ಕಳಿಗೆ ತಂದೆಯು ಹೆಚ್ಚು ಆಪ್ತವಾಗುವುದು ತುಂಬ ಸಹಜವೆಂದು ಮನೋವಿಜ್ಞಾನಿಗಳು ಹೇಳುತ್ತಾರೆ. ಅದರಲ್ಲೂ ನಮ್ಮ ಸಂಸ್ಕೃತಿಯಲ್ಲಿ ವೃದ್ಧಾಪ್ಯದಲ್ಲಿ ಮತ್ತು ಸತ್ತ ನಂತರ ಶ್ರಾದ್ದ ಮಾಡಿ ತಮಗೆ ಸದ್ಗತಿಯನ್ನು ದೊರಕಿಸಿಕೊಡುವಲ್ಲಿ ಮಗನ ಅಗತ್ಯ ಹಿರಿದು ಎಂದು ನಂಬಿಕೆ ಇರುವುದರಿಂದ ಪ್ರಾಚೀನ ನಂಬಿಕೆ ಇರುವ ತಾಯಿ ತಂದೆಯರಿಗೆ ಮಗನೇ ಸರ್ವಸ್ವ, ಅಂಥ ಮಗನನ್ನು ಸೊಸೆ ತಮ್ಮಿಂದ ದೂರ ಮಾಡಿಯಾಳು ಎನ್ನುವ ಭಯ ಮೂಲ ಧಾತುವಾದಾಗ ಸೊಸೆಯನ್ನು ಹೀಯಾಳಿಸಿ ಅವಳಲ್ಲಿ ತಮ್ಮ ಬಗ್ಗೆ ಭಯವನ್ನು ಬಿತ್ತಿ ಅವಳನ್ನು ತಮ್ಮ ಅಡಿಯಾಳಾಗಿಸಿಕೊಳ್ಳುವ ಪ್ರಯತ್ನವು ಇಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಸೈಕಾಲಜಿಯ ಪ್ರಕಾರ ಸೊಸೆ ತನ್ನ ಮದುವೆಗೆ ಮುಂಚಿನಿಂದಲೇ ತಾನು ಯಾರನ್ನು ಮದುವೆಯಾಗುತ್ತೇನೆ ಎನ್ನುವುದನ್ನು ತಿಳಿಯುವ ಮೊದಲೇ ತನ್ನತ್ತೆಯಲ್ಲಿ ವೈರಭಾವನೆಯನ್ನು ಬೆಳೆಸಿಕೊಂಡಿರುತ್ತಾಳೆ. ಏಕೆಂದರೆ ಹೆಣ್ಣು ಮಕ್ಕಳಲ್ಲಿ ಬಾಲ್ಯದಿಂದಲೇ ಈ ಅತ್ತೆ ಎನ್ನುವ ವ್ಯಕ್ತಿಯ ಬಗ್ಗೆ ಸಿನಿಮಾ, ನಾಟಕ, ಟಿವಿ ಧಾರಾವಾಹಿಗಳು, ಕತೆ, ಕಾದಂಬರಿಗಳು ಇತ್ಯಾದಿಗಳೇ ಅಲ್ಲದೆ ಮಾತಿನಲ್ಲೂ ನನ್ನಕ್ಕನೇ ಅತ್ತೆ ಹಾಗಾಡ್ತಾಳೆ ಇಂತಹ ಉದಾಹರಣೆ ಕೊಡುತ್ತಾ ಅತ್ತೆ ಎನ್ನುವವಳೇ ನನಗೆ ಶತ್ರು ಎನ್ನುವ ಭಾವ ಬೆಳೆದು ಬಿಟ್ಟಿರುತ್ತದೆ. ಈ ನಂಬಿಕೆ ಮೇಲೆ ಕಟ್ಟಿಕೊಳ್ಳುವ ಸಂಬಂಧ ಮಧುರವಾಗಿರಲು ಹೇಗೆ ತಾನೇ ಸಾಧ್ಯ? ಇವೆಲ್ಲವನ್ನು ಓದಿದ ಮೇಲೆ ಈ ಸಂಬಂಧವನ್ನು ಹೇಗೆ ನಿಭಾಯಿಸಬೇಕು ಎನ್ನುವ ಪ್ರಶ್ನೆ ಹುಟ್ಟುತ್ತದೆ ಅಲ್ಲವೇ? ಖಂಡಿತ ಇದನ್ನು ಆಧುನಿಕ ಚಿಂತನ ಕ್ರಮದಲ್ಲಿ ಸುಲಭವಾಗಿ ನಿಭಾಯಿಸಬಹುದು. ಈ ಮೇಲಿನ ಪ್ರಶ್ನೆಯಲ್ಲಿ ಅತ್ತೆ ಪ್ರಾಚೀನ ರೀತಿಯ ಚಿಂತಕರಾಗಿ ಸೊಸೆಯ ಸಂಬಂಧವನ್ನು ಸರಿಯಾಗಿ ನಿಭಾಯಿಸುತ್ತಿಲ್ಲವೆನ್ನುವುದು ತಿಳಿಯುತ್ತದೆ. ಅದರ ಜೊತೆಯಲ್ಲಿಯೇ ಸೊಸೆಯು ಪ್ರಾಚೀನ ರೀತಿಯಲ್ಲಿಯೇ ಚಿಂತಿಸುತ್ತಾ ಅನಗತ್ಯವಾಗಿ ಅತ್ತೆಯನ್ನು ಮೆಚ್ಚಿಸುವ ಸರ್ಕಸ್ ಮಾಡುತ್ತಾ ಹೈರಾಣಾಗುತ್ತಿದ್ದಾರೆ. ಅದರ ಬದಲು ಅವರು ತಮ್ಮನ್ನು ಮರುಚಿಂತನೆಗೆ ಒಡ್ಡಿಕೊಳ್ಳಬಹುದು. ಮರುಚಿಂತನೆ ಎಂದರೆ ನನಗೆ ಸರಿ ಎನಿಸುವ ನ್ಯಾಯದ ರೀತಿಯಲ್ಲಿ ನಾನು ನಡೆದುಕೊಳ್ಳುತ್ತೇನೆ, ನಾನು ಯಾರನ್ನೂ ಮೆಚ್ಚಿಸುವ ಸಾಹಸಕ್ಕೆ ಕೈ ಹಾಕಬೇಕಿಲ್ಲ, ನಾನು ಸರಿಯಿದ್ದಾಗ ಯಾರೇನು ಆಡಿದರೂ ಅದನ್ನು ನಾನು ಮನಸ್ಸಿಗೆ ಹಚ್ಚಿಕೊಳ್ಳುವುದಿಲ್ಲ, ಆಡಿಕೊಳ್ಳುವವರದು ಅವರ ಮಾನಸಿಕ ಸಮಸ್ಯೆಯ ವಿನಃ ಅದು ನನ್ನದಲ್ಲ, ಆಡಿಕೊಳ್ಳುವ ತಪ್ಪನ್ನು ಅವರು ಮಾಡಿದರೆ ಅದಕ್ಕೆ ನಾನು ಮಾನಸಿಕವಾಗಿ ಶಿಕ್ಷೆ ಅನುಭವಿಸುವುದಿಲ್ಲ. ಈ ಮೇಲಿನ ಆಧುನಿಕ ಚಿಂತನೆಗಳ ಆಧಾರದ ಮೇಲೆ ಸೊಸೆಯಾದವರು ಸಂಬಂಧಗಳನ್ನು ನಿಭಾಯಿಸಿದರೆ ಪರಸ್ಪರ ಸಂಘರ್ಷಗಳಿಗೆ ಆಸ್ಪದವೇ ಬರುವುದಿಲ್ಲ. ಈ ಪ್ರಶ್ನೆಯನ್ನು ಕೇಳಿದವರಿಗೆ ಎರಡು ಅನುಕೂಲಗಳಿವೆ, ಅವರು ಅದನ್ನು ಗಮನಿಸಬೇಕು. ಇಲ್ಲಿ ಅತ್ತೆ ಸೊಸೆ ಬೇರೆ ಬೇರೆ ಊರುಗಳಲ್ಲಿದ್ದಾರೆ, ಹೀಗಾಗಿ ದಿನನಿತ್ಯದ ಬದುಕಿನಲ್ಲಿ ಸಂಘರ್ಷಗಳಿಗೆ ಆಸ್ಪದವಿಲ್ಲ. ಇದು ಒಂದು ಇವರಿಗೆ ಇರುವ ಅನುಕೂಲ. ಇವರ ಮದುವೆಯಾಗಿ 16 ವರ್ಷಗಳಾಗಿವೆ. ಆದ್ದರಿಂದ ತನ್ನ ಗಂಡ ಮತ್ತು ಮಕ್ಕಳಲ್ಲಿ ಪ್ರೀತಿ ವಿಶ್ವಾಸಗಳ ಕೊಡುಕೊಳ್ಳುವಿಕೆ ಸ್ಥಾಪಿಸಿಯಾಗಿದೆ. ಒಬ್ಬರಿಲ್ಲದೆ ಮತ್ತೊಬ್ಬರ ಜೀವನವಿಲ್ಲ ಎನ್ನುವ ಅವಲಂಬನೆಯೂ ಬಲಿತಿದೆ. ಇವೆಲ್ಲ ಅಡಿಪಾಯ ಗಟ್ಟಿಯಾಗಿರುವಾಗ ಕುಟುಂಬದ ಶಿಲ್ಪವೂ ಭದ್ರವೇ ಅಲ್ಲವೇ? ತಪ್ಪು ಹುಡುಕುವುದು, ಮತ್ತೊಬ್ಬರೊಡನೆ ಹೋಲಿಸುವುದು ಅವರ ಅತ್ತೆಯ ದೌರ್ಬಲ್ಯ. ಈ 16 ವರ್ಷಗಳಲ್ಲಿ ಈ ದೌರ್ಬಲ್ಯಗಳು ಅರ್ಥವಾದ ಮೇಲೆ ಕಡೆಗಣಿಸುವುದನ್ನು ಕಲಿಯಬೇಕು.
ಮೊದಲು ನಮ್ಮ ಬಗ್ಗೆ ನಾವು ಗಟ್ಟಿಯಾದ ಆತ್ಮವಿಶ್ವಾಸ ಬೆಳೆಸಿಕೊಂಡರೆ ಯಾರೇನಂದರೂ ಅದಕ್ಕೆ ಕುಸಿಯದ ಮನೋಭಾವ ಬಲವಾಗುತ್ತದೆ. ಈ ಕಾರಣಕ್ಕಾಗಿ ಗಂಡನೊಡನೆ ಮನಸ್ತಾಪವನ್ನು ಮಾಡಿಕೊಳ್ಳದೆ ನಿಭಾಯಿಸುವ ಜಾಣತನವನ್ನು ಈ ಆತ್ಮವಿಶ್ವಾಸ ಕೊಡುತ್ತದೆ. ಆಗ ಮನೆಯಲ್ಲಿ ಗುಂಪುಗಾರಿಕೆಯು ನಿಲ್ಲುತ್ತದೆಯಲ್ಲವೇ? ಸಂಸಾರದಲ್ಲಿ ಸಂಭಾಳಿಸುವುದು ಮತ್ತು ನಿಭಾಯಿಸುವುದು ಇವು ಎರಡನ್ನ ಕಲ್ತ್ಕೊಂಡ್ರೆ ಹೇಗೂ ಗೆದ್ದು ಬಿಡಬಹುದು ಮತ್ತು ಇಡೀ ಸಂಸಾರವನ್ನು ಚಂದವಾಗಿ ಮುಂದೆ ತೆಗೆದುಕೊಂಡು ಹೋಗಬಹುದು. ಇಂತಹ ಹಲವಾರು ಸಂಗತಿಗಳ ಮೂಲಕವೇ ಭರವಸೆ ಭಿನ್ನವಾಗಿ ನಿಲ್ಲತ್ತೆ. ಭರವಸೆ ಕೇವಲ ಚಾನಲ್ ಅಲ್ವೇ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲಾಗಿ ಕೆಲಸ ಮಾಡುತ್ತೆ. ದಯವಿಟ್ಟು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನು ಹೇಳಿ, ಜೊತೆಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರಶ್ನೆಗಳಿದ್ರೂ ನಮಗೆ ಕಳಿಸ್ಕೊಡಿ. ನಮಸ್ಕಾರ.